ನಿಕುಲ್ ಪೂರ ಎಂಕ್ ನೆರಿಯರತೆ ಆಯ್ ಬುಕ್ಕ ಎಂಕ್ ಸುಜ್ಞಾನ ಬತ್ತಂಡ್.
ಚೂರು ಜ್ಞಾನೋದಯ.
ಜ್ಞಾನೋದಯ ಆತಂಡ್.
ಒಂದು ಇಲ್ಲದ ಎಲ್ಲ ಹೋಮ್ ಟೂರ್ ಮಲ್ಪುಗ.
ಹೋಮ್ ಟೂರಾ?
ಅಂದ್ ಏನ ವಿಡಿಯೋ ಮಲ್ಪುನ ತೂದು ದೆಂಗುದು ಕುಲಂತುಲ್ಲೇರಿ.
ಪೊಲೀಸ್ ತಕಲೆ ಪನುಡ್ಚಿ ಮಾರೆ ಉಂಬೆಡ ಲೈಸೆನ್ಸ್ ಇಜ್ಜಿ, ಪೊಲೀಸ್ ತಕಲೆ ಪಂದು ಕೊರೊಡ್ಚಿ. ಆ ಒತ್ತುಪು ಚೇರ್. ಏ ವಿನೀಶ್, ಯಾರ್ ನಿನ್ನ ಜಾಗೃತಿ ಅವ್ರ ಕಂಪೌಂಡ್ ನಿಂಚ ಲಾಗಿದೆ ಅಂದಲ್ಲ ಸೈದ್ವೆ. ಎಂಕ್ ನೆರ್ತೇರ ಅಪುಲು ಈ ಕೇನೋಡು ಎಂಕ್ ದಾಯಿ ನೆರಿನಿ ಬಂದು ಕೇನು ಅಂದ್.
ನಮಸ್ಕಾರ.
ನಮಸ್ಕಾರ, ಹರೇ ರಾಮ್ ಹರೇ ಕೃಷ್ಣ.
ಹರೇ ರಾಮ, ಹರೇ.
ಎಂಚೊಲ್ಲಾರು? ಪೂರ ಹುಷಾರುಲ್ಲಾರ? ಎಂಕುಲ್ಲ ಮಸ್ತ್ ಹುಷಾರುಲ್ಲ. ಸೊ ಇತ್ತೆ ಮಧ್ಯಾಹ್ನ ಬಂಜರ ವನಸ್ ಮಲ್ತದ ಎಂಕುಲು.
ವನಸ ಗಂಜಿ ಅತ್ತೆ.
ಗಂಜಿ ಗಂಜಿ ನಮ್ಮ ಅಪ್ಪಟ ತುಳುನಾಡ್ದ ಹೆಮ್ಮೆ ನಂಚಿನ ನಮ್ಮ ಪೇರ್ ಗಂಜಿ ಅತ್ತು, ನಾರ್ಮಲ್ ಉಡ್ಪೇಲ್ ಗಂಜಿ ಒಂದು. ಎಂಕುಲಿಂದ ಟ್ರೆಡಿಷನಲ್ ಆದ್ ಒಂಜಿ ಒಡೆಗ ಪೋಂದಿಲ್ಲ. ಸೊ ವೈಶು ಎಂಚ ರೆಡಿ ಆತದ್ ಬಂದು ತೂಲಿತಲ್ಲಿ.
ತೂಲೆ, ಫಸ್ಟ್ ನಮ್ಮ ಭಟ್ರು ಎಂಚ ರೆಡಿ ಆತಿರ್ತು.
ತುಲೆ, ವಿಶು ವೈಶು ಎಂಚ ರೆಡಿ ಆತಿರ್ತಲ್ಲಿ, ಫುಲ್ ಡೀಸೆಂಟ್. ಅಪ್ಪ ಶಕುನ ಎಂಕಲ್ನ ಸೈಡ್ ಒಂಟಿ ಸೀನು ಶುಭ ಶಕುನ ಬಂತೆ. ಎಂಕುಲು ಒಡೆ ಪೋವಂದಿಲ್ಲ ಪಂಡ ವಿಶು ವೈಶು ವಿನಿಶ್. ಸೊ ವಿನೀಶ್ ವೈಶು ವಿಶು ಮೂಜನಲ ಎಂಕುಲು ಇನಿ ಒಂಜಿ ಪೂಜೆ ಪೋವಂದಿಲ್ಲ. ಪೂಜೆ ದಾದ ಪನ್ನಗ ದಾದ ವೈಶು ಈ ಪಾತೆರು ಎಂಕ್ ನೆರ್ಪೇರ್ ಮಾರಾಕುಲು ಎಂಕ್ ಪೋಡಿಗೆ ಹಾಕು ಯಾವ ಪೂಜೆ ಎಂಕ್ ನೆರ್ತೇರ ಅಕುಲು ಈ ಕೇನೋಡು ಎಂಕ್ ದಾಯಿ ನೆರಿನಿ ಬಂದು ಕೇನು ಅಂದ್.
ಎಂಕ್ಲ.
ವಿನೀಶ್ ಅಯ್ಯೋ, ವಿನೀಶ್ ಮ್ಯಾನರ್ಸ್ ಇಜ್ಜಿ ಅಂತೇರು. ಏ ವಿನೀಶ್, ಯಾರ್ ನಿನ್ನ ಜಾಗೃತಿ ಅವ್ರ ಕಂಪೌಂಡ್ ನಿಂಚ ಲಾಗಿದೆ ಅಂದಲ್ಲ ಸೈದ್ವೆ ಈ ಬದುಕುದ ಒಡೆ ಪೋದಿಲ್ಲ ಪಂಡ.
ಇನಿ ಒಂಜಿ ಪೂಜೆ ಉಂಟು.
ಯಾಪ?
ಆರ್ನ ಚಿಕ್ಕಪ್ಪ ಅವರ ಅಪ್ಪನ ತಮ್ಮ.
ಅಕ್ಕನ ಮೆಗ್ಗೆ.
ಮೆಗ್ಗಿ.
ಎನ್ನ ಪೊಪ್ಪನ ಮೆಗ್ಗೆ. ನಿಕುಲ್ ಪೂರ ತೂದಿಪ್ಪಾರು ನಮ್ಮ ವಿಡಿಯೋಸ್.
ಮದಿಮೆಡ್ ತೂದಿ.
ಎಂಕಲೇನೊಂಜಿ ಉಲಾಯಿ ಬುಡ್ಲೆ ಬಾ ಪಂದೊಂಜಿ ನಮ್ಮ ವಿಡಿಯೋ ಮಲ್ದಿತ್ತ, ಮಸ್ತ್ ವೈರಲ್ ಆದಿತ್ತಂಡ್. ಎಂಕುಲು ಮದ್ಮೆ ಆದ ಉಲಾಯಿ ಬನ್ನಾಗ ಸ್ಟಾರ್ಟಿಂಗ್.
ಅಕ್ಕನ ಪೋಂತುಲ್ಲ.
ಅಕಲ್ ಇಲ್ಲಡ್ ಇನಿ ಆಕ್ಚುಲಿ ಬೈಯಡ್ ದುರ್ಗಾ ನಮಸ್ಕಾರ ಪೂಜೆ ಉಂಡು.
ಐಕ್ ಎಂಕುಲು ಮೂಜಿ ಜನಲ ರೆಡಿ ಆತ.
ಇತ್ತೆನೆ ರೆಡಿ ಆದ್ ಪೋಪಿನಿ.
ಇತ್ತೆ ಅತ್ತ, ಇತ್ತೆ ಜಸ್ಟ್ ಅಕ್ಲೆಗ್ ಚೂರ್ ಹೆಲ್ಪ್, ಕೆಲಸ ಪೂರ ಇಪ್ಪುನತ್ತ, ಬೇಲೆ ಪೂರ ಮಸ್ತ್ ಇಪ್ಪುನತ್ತ.
ಅವ್ರು ಮಸ್ತ್ ಬೇಲೆ ಎಪ್ಪುನತೆ. ಅಂಚ ಒಂಚೂರು ದಾಲ ಬೇಲೆ ಎತ್ತನ ನಮ್ಮಲ ಪೂದು ಒಂಚೂರು ಸೇರ್ದು ಮಲ್ಪುಗ ಪಂದ್ ಅಂಚ ಎಂಕುಲು ಇತ್ತೆ ಗೆಟ್ಟಿಂಗ್ ರೆಡಿ ಆತ. ಸೊ ಬೊಕ್ಕ ರಿಯಲ್ ಆದ್ ಗೆಟ್ಟಿಂಗ್ ರೆಡಿ, ಇತ್ತೆ ಫೇಕ್ ಆದ್ ಗೆಟ್ಟಿಂಗ್ ರೆಡಿ.
ಗೆಟಿಂಗ್ ರೆಡಿ.
ಏ ವಿನೀಶ್, ನಿನ್ನಂತ ಹೋಗಲ್ಲ. ವಿನೀಶ್ ತಲೆ. ಪಾಪ ಮಾರ, ವಿನೀಶ್ಗೆ ಏತ್ ಜನ ನೆರ್ತಾರತೆ ಪಾಪ. ತುಲೆ ನಮ್ಮ ಮೋನೆ ತೋರೆ.
ಬುಲ್ತೋಂತು ಇತ್ತೆ ಬುಲ್ತೋಂತಿತ್ತೆ.
ಪಾಪ, ಅಕ್ಕ ಮೆಗ್ಗೆ ಅಕುಲ್ ಯಾಪಲ ಒಂಜೆ, ನಿಕುಲ್ ಮಾತ್ರ ಉಂಬ್ಯಾಗ ಪಾಪ ನೆರ್ಪಿನಿ, ಎಂಕ್ಲ ಬೇಜಾರ.
ಪಾಪ, ಲಾಸ್ಟ್ ಏನ್ ಸಮಾಧಾನ ಮಾಡ್ತೀನಿ, ಅಯ್ಯೋ ಬುಲ್ಪೊಡ್ಚಿ ವಿನೀಶ್ ಬಂದು ಏನ್.
ಸರಿ ಸರಿ ಸರಿ, ನಮ್ಮ ಚಲೋ ಐತೆ, ನಮ್ಮ ಪಿದಾಡ್ಗ ಐತೆ. ಎಂಕುಲ್ ಪೋವರೆಗೆ ಎಂಕಲ್ಡ ಕಾರ್ ಇಜ್ಜಿ, ಕಾರ್ ಓಡಿ ಪೋತುಂಡುದೆ.
ಕಾರ್.
ಆ ಆಯ್ತಾ, ಮಿರರ್ ಒಂಚೂರು ಪ್ರಾಬ್ಲಮ್ ಇತ್ತರ, ಅಂಚ ಒಂಜಿ ಮಿರರ್ ಚೇಂಜ್ ಮಲ್ಪಾರೆ ಬಂದು ಕಾರ್ ಕೊಡ್ತೆ. ಆಡೈತೆ ನಮ್ಮ ಪೋಪಿನ ಎಂಚ?
ಅನ್ನೆ ಅಕ್ಕ ಬೈಕ್ ಏನು ಸ್ಕೂಟಿ.
ಫಸ್ಟ್ ಟೈಮ್ ವಿನೀಶ್ಗೆ ಒಂಚೂರು ದೂರ ಮುಟ್ಟ ಪೋಯಿ ಪಂದ ಟ್ರೈ ಮಲ್ಪಕ ಬಂದಿನಿ, ಸ್ಕೂಟಿಗೆ ಎತ್ತೊಂದಿಲ್ಲ ವಿನೀಶ್. ಯಾನ್ಲ ವೈಶುಲ ಬೈಕ್ ಪೋಂದಿಲ್ಲ. ಅಂಚ ಬಂದ್ ಜಾಗ್ರತೆ ಮಲ್ಪಲೆ ಬಂದ ಆಯ್ ಎಡ್ಡೆ ಬುಡ್ಪೆ ಸ್ಕೂಟಿ. ಎಂಕಲ್ನ ಬೊಕ ಮೂಲದಲ ಹೈವೇ ಅತ್, ಮೂಲ ಉಲಾಯಿ ರೋಡ್. ಅಂಚ ಒಂಚೂರು ಮೆಲ್ಲ ಆಯ್ ಬುಡಂ ಬರ್ಪೆ ತೂಕ ಬಂದ್.
ಹೈವೇ ಇದ್ದಿ.
ಆ ಮುಲ್ಪನೆ ಕೈತೋಲು. ಸೊ ನಮ್ಮ ರಪ್ಪ ಪಿದಡ್ಕ ಐತೆ ಪೋಯ್ ಬೊಕ್ಕ ಬಾತೇರ್.
ನನ್ನ ಪನ್ನಡೆ ಮಾರ್ರೆ ಬೆತ್ತ ಪೊಲೀಸ್ ದಕುಲು ಏನಾತ.
ಅಂದ್ ಪೊಲೀಸ್ ತಕಲೆ ಪನುಡ್ಚಿ ಮಾರೆ, ಉಂಬೆಡ ಲೈಸೆನ್ಸ್ ಇಜ್ಜಿ, ಪೊಲೀಸ್ ತಕಲೆ ಪಂದ್ ಕೊರೊಡ್ಚಿ.
ಪೊಲೀಸ್ ದಕುಲು ಮಿನಿ ತೂಂಡ.
ಆ ತೂಪು ಚೇರ್.
ನಮಸ್ಕಾರ.
ಆಯ್ತು, ಹೊರಡುವ ಬನ್ನಿ, ಬಾಗಿಲಿಗೆ ಬೀಗ ಹಾಕಿ. ಹಾಯ್, ಟಾಟಾ ಟಾಟಾ, ನಾವು ಹೋಗಿ ಬರ್ತೇವೆ.
ಹಾಯ್ ಪನ್ಪುನ ಬಾಯ್ ಟಾಟಾ.
ಬೀಗ.
ಬೀಗ ಏನಾಯ್ತು?
ಮಲ್ಲೆಜ್ಜಿ ರೈನ್ ಕೋಟ್ ಉಂಟು, ಒಂಚೂರು ಪತ್ತೊಂದು ಬೀಗ.
ಬಾಗಿಲು ಚೂರು ಟೈಟ್ ಉಂಟು.
ಪೋದಾಗ ಟೈಟ್ ಕೀ ಕೊರ್ಲಿ, thanks.
ಬೇಗ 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 ಹೋಯ್. ಇತ್ತೆ ಒಂಜೇ ರೈನ್ ಕೋಟ್ ಉಪ್ಪುನ?
ಒಂಜಕ್ಕೆ ಎರಡು.
ಎರಡುಂಡ? ಎರಡುಂಡು. ಅಕ್ಕುಲು ಇರುವೆರಿಗ್ ಏನ್ ಚಂಡಿ ಅದು ಬರ್ಪುಣ.
ಏ ಬರ್ಸ ಕಮ್ಮಿ ಆಂಡ್.
ದಾದ ಕತ್ತೆ?
ಬರ್ಸ ಕಮ್ಮಿ ಆಂಡ್.
ಬರೋಂತುಂಡು ಬರ್ಸ.
ಪೋಪುಲಿಯ ಚೂರ ಇಲ್ಲ ಇಲ್ಲ, ಒಂದೊಂದು ರೈನ್ ಕೋಟ್ ಡಿಕ್ಕಿ.
ಎಂಕೊಂಜಿ ತೊಟ್ಟೆ ಕೊರ್ಲೆ ತರೆಕ್ ಪಾಡ್ರೆಗ್.
ತರೆಗೆ ಅದು ತೊಟ್ಟೆ.
ಬೊಕದಾಯಿಗ್ ತೊಟ್ಟೆ.
ಆ ವಿನೀಶ್ ಸ್ಕೂಟಿಗೆ ತಂದಿಲ್ಲ ಫಸ್ಟ್ ಎಂಕುಲು ಗುಂಪು ಈ ರೋಡ್ ಬರ.
ಏ ಜಾಗೃತೆ. ಬ್ರೇಕ್.
ಎದುರ್ದೊಂಜಿ ಬ್ರೇಕ್ ವಾ ಕಾರಣಗ್ಲ ಪತ್ತಾರೆ ಹೋತ್ರಿ. ಅಯ್ಯೋ ಬುಜ, ಅಯ್ಯೋ ಬುಜ.
ಗೇಟ್ ಏರ್ ಪಾಡುಣ. ಅಪ್ಪೋ, ಫಸ್ಟ್ ಪೋ.
ತೂಲ ಮಾರೆ ಬರೊಂದುಲ್ಲೆ ಆತ.
ನಂದು ಬರಂದಿಲ್ಲ. S, finally reached. Bus ಜೋರಾನ. Hi, ಏನ ವಿಡಿಯೋ ಮಲ್ಪುನ ತೂದು ದೆಂಗುದು ಕುಲಂತುಲ್ಲೇರಿ.
ಅತ್ತೆ, ನಿಂಗ್ಲೆಗ್ ಈ ವಿಷಯ ಗೊತ್ತುಂಡ? ನಿಂಗುಲು ನಾವು ಅವು ವಿಡಿಯೋ ಉಂಡತ ಒಳಗೆ ಬರ್ಪುಣ ಎಂಕಲೇನ ಒಳಗೆ ಬಂಡ ಅವು ಏತ್ ಬಲ್ತದ್ ಗೊತ್ತುಂಡ? 80K, 80,000 ಜನ ಸುತ್ತೇರ ಅವೇನು. ಅನ್ ಮೊಗಲ್ ಪುರತ್ತ ಫೇಮಸ್.
ನಂದು.
ಮೂಲಂತ ಫೇಮಸ್.
ಫೇಮಸ್ ಫೇಮಸ್. ಹಾಯ್ ಚಿಕ್ಕ.
ಅಯ್ಯ, ನಾಚಿಗೆ ಮಲ್ಪುಣಿಯ ಪೂರ.
ಪಾತರ್ಲೆ.
ಅಯ್ಯೋ, ಬೇತೆ ದಿನ ಪೂರ ನಿಕುಲು ಬೇತೆ ಕಲ್ಲ ವಿಡಿಯೋಸ್ ನಿಂಚ ಮೊಬೈಲ್ ತೂಪರದು ನೀ ನಿಕುಲೆ ಬರ್ಪಾರ ವಿಡಿಯೋಡು. 5,000ಗ್ ಐನ 6,000ಗ ಬರ್ತೋಡು ಮಗಳು ಸುರುಕಿ ಎತ್ತಣ್ಣ 1,500 ಸುರುಕಿ 5,000 ಕೆಂದ ಐಟ್ ಆತ್ ಬತ್ ನಾವು ಆತ ಚೌಕಾಸಿ ಅಂತ ಬರ್ತ್ನ ಕರೆಕ್ಟ್ ಇತ್ತು ರೇಟ್ ಅದ.
ಅದು ಕೊಲೋಡತ ಚೌಕಾಸಿ ಅಂತಂದಲ್ಲ.
ನಿಂಕುಲು first ಗೆ
200 20 ರೂಪಾಯಿ, 10 ರೂಪಾಯಿ.
ನಿಂಕುಲು ಫಸ್ಟ್ ಗೆ 30,000 ಪಂತಂಡ ಐಟ್ ಏನ್ ಕಮ್ಮಿ ಅಂತ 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 ಒಂಜಿ 5,000 ಬರ್ತದೆ. ನಿಂಕುಲು ಫಸ್ಟ್ ಗೆ 5,000 ಪಂಡ 1,500 ಎಡ್ಡೆ ರೇಟ್ ಅವು ಅತ.
ಅಂದ್.
ಏ, 700 700 ಐಟ್ಲ 100.
ಆ 1,500 ಜಾಲ.
700 ಕೊಲ್ತ 700 ಬರ್ತದೆ ಅದು.
ಚಾಚಾ ದಾದೆ.
ಚಿಕ್ಕಡಕ್ಕೆ ನೊಂದು ಏರು ಪನ್ ಪನ್ಪೇರು.
ಏರು ಚಿಕ್ಕ.
ಅಡಿಗೆ ಅಡಿಗೆ.
ಇದ್ರದ್ದು ಅಟೀಲ್ ಭಟ್ರ ಆರೆ ಮೂಲಿನಿ ಪೂಜೆ ಅಟೀಲ್ ಆರೆ.
ಹಾ.
ಹಾ.
ಅಲ್ಲ, ಇವತ್ತು ಇದಾಗ ಪೂಜೆ ಆಗ್ಬೇಕಿರೋ.
ಮೂಲ ಅಟ್ಟಿಲಿ ಶುರು ಅಂತೇರು. ಏ ನಿಂಕುಲ್ಲ ಹೆಲ್ಪ್ ಅಂಪುಲೆ, ಪೋಲೆ ಪೋಲೆ ಹೆಲ್ಪ್ ಅಂಪುಲೆ.
ಬೊಕ್ಕ ಮಲ್ಪುನೆ.
ಒಕ್ಕನ ಇತ್ತೆ ಜಸ್ಟ್ ಸ್ಟಾರ್ಟಿಂಗ್.
ಇತ್ತೆ ಫುಲ್ ಟಯರ್ಡ್ ಆಂಡ್ ಆತ ದೂರ ಹೊಡ್ದು ಬರ್ತೀನಿ.
<laughs>
ಈ ಉಲಾಯಿಡ್ ಉಲಾಯಿಡ್ ದೇವರ್ನ ಕೋನೆ ಪೂರ ತೋಪವು ಪೋ.
ಹಾಯ್, ಆಯ್ತಾ? ಪುದರ್ಜ ಅದು ಬಡ್ಡು. ಈ ಬಡ್ಡುನ ನೀ ಬಡ್ಡುನ?
ಆರ್ಯನ.
ಆ, ಒಂದು ಇಲ್ಲದ ಎಲ್ಲ ಹೋಮ್ ಟೂರ್ ಮಲ್ಪುಗ.
ಹೋಮ್ ಟೂರ?
ಅಂದ್.
ಪೂಜೆದ ಪೂರ ವ್ಯವಸ್ಥೆ ಎಂಚ ಆತನ್ ಬಂತು.
ಅವೇ ಅವೇ.
ಎಂಕುಲು ಒಂಚೂರು ಬೇಗ ಬೈದ ನಾನು ಇಲ್ಲ ಪೋಟ್ ಪೂರ ರೆಡಿ ಆದ್ ಪೂರ ಬರ್ರೆ ಉಂಟು. So, ಒಂಚೂರು ನಲ್ಲ ಬೇಲೆ ತನ ಮಲ್ಪುಗ. ಸೊ ಇದು ತುಲೆ ಉಲಾಯಿ ಪೋನಾಗ ತುಲೆ ರಡ್ಡು ಫೋಟೋ ತೋಜುಂಡು.
ರಡ್ಡ ಅತ್ತು ಮೂಜಿ ತೋಜುಂಡು.
ಫ್ರೇಮ್.
ಒಂದು ಎಂಕಲ್ಲ ಎಂಗೇಜ್ಮೆಂಟ್ ದಿನತ್ತ ಫೋಟೋ. ಒಂದು ಫೋಟೋ ಅಕ್ಕುಲ್ನ ಫ್ಯಾಮಿಲಿ ಫೋಟೋ ಎತ್ತದು ಫ್ರೇಮ್ ಪಾಡ್ದೇರು. ಒಂದು ದುಂಬುದ ಫೋಟೋ. ಒಂದು ಎಂಕಲ್ನ ಮ್ಯಾರೇಜ್ ದಿನದ ಫೋಟೋ. ಫುಲ್ ಇಲ್ಲಡ್ ಫುಲ್ ಸ್ಟಿಕ್ಕರ್ ಪಾಡ್ದಿರ್ತುಲೆ. ಒಂದು ಹಾಲ್, ಒಂದೊಂಜಿ ಬೆಡ್ರೂಮ್ ಉಂಟು ಮೂಲು. ಫುಲ್ ಪೂರ ರೆಡಿ ಆತುಂಡು. ಈವ್ನಿಂಗ್ the ಪೂಜೆಗೆ, ಬಯ್ಯದ ಪೂಜೆಗೆ ಪೂರ ರೆಡಿ ಆತುಂಡು ತೂಲೆ. ದೇವರ ಕೋಣೆ.
ಮಿತ್ತು ಬರ್ರೆ ಟ್ರೈ.
ಅವು ಏರು?
ಚೂರಣ್ಣ ಉಂಡ ಸಿಮಿಲರ್.
ಬತ್ತದ ಚಾಪುರ ಪರ್ದ ಅಂಡ್ ಚೂರು ಪಾತೆರ್ದು ಅಂಡ್ ನನ್ನ ಪಿದಾಡ್ಗ ಪಿದಾಡ್ಗ ಬೆತ್ತು ಬೊಕ್ ಏ ಏನ ಈ ಬೋತ್ರಿ ಈ ಬೋರ್ಚಿ ಏನ್ ಬಿಟ್ಪೆ ಇತ್ತೆ ಪೋನಾಗ ಚೂರು ಕಷ್ಟ ಉಂಡು. ಅಣ್ಣನೇ ಪಣ್ಣ ಏನಷ್ಟು. ಸೊ ಪೋತ್ ಸಾರಿ ಪೂರ ಸುತ್ತರೆ ಉಂಟು. ಸೊ ರೆಡಿ ಆತ್ ಪಿರ ಬರ್ಕ. ಸೊ ಇತ್ತೆ ಏನು ಸೀರೆ ಪೂರ ಸುತ್ತದ ಅಂಡ್ ಇತ್ತೆ ಚೂರು ಮೇಕಪ್ ಅಂಪುಗ, ಮೇಕಪ್ ಮಲ್ಪುಗ. ಚೂರು ಮೋನೆ ಚೂರು ಲಾಯ್ಕ್ ಲಾಯ್ಕತ್ ಇಂತ ಎಡ್ಡೆ ಚೂರು ಮೋನೆ ಚೂರು ಎಡ್ಡೆ ಸೋಜರಿಗೆ ಚೂರು ಮೇಕಪ್ ಮಲ್ಪುಗ ಇಂತ. ಫಸ್ಟ್ ನಿವಿಯಾದ ಫಸ್ಟ್ ಮಾಯಶ್ಚರೈಸರ್.
ಏನೊಂಚೂರು ಮಾಯಶ್ಚರೈಸರ್ ಪಾಡರೆ ಬತ್ತು ಇಂಚ.
ಪಾಡು ಬೋಡ್ಚಿ ಪಂಡಿ ಪಂಡೆನ.
ಇತ್ತೆ ಬನ್ನಿ.
ಒಂದು ಅಮ್ಮ ಕೊಣರ್ತಿನ ಫೌಂಡೇಶನ್.
ತೂಲೆ ತೂಲೆ, ದುಬೈ ಇರ್ತೆ ಕೊನಾರ್ತಿನ ಫೌಂಡೇಶನ್.
ಹುಡುಗಿ ತರ ಕಾಣ್ತೀನಿ ನೋಡು. ನಾನು ಮಾಡಲ್ಲ ಇನ್ನ ಮೇಕಪ್ ನಿಂಗೆ. ಬೂದಿ ಬೂದಿ ಅಸಹ್ಯ ಕಾಣ್ತದೆ ನೋಡು. ಮೊನ್ನೆ ಹಾಕಿರ್ಲಿಲ್ವಾ? ಚೆನ್ನಾಗಿರ್ಲಿಲ್ವಾ? ಇಲ್ಲ, ಹೇಳ್ತಿದ್ರು ನಾನು.
ಎಂಕ್ ದಾಲ ಉಂಡ?
ಉಂಡು.
ನಿಂಕ್ಲೆಗುಂಡು.
ಅತ್ ಎಂಕ್ ಅತ್ ಫ್ರೆಂಡ್ಸ್, ಎಂಕ್ ಆಕ್ಚುಲಿ ಬೋಡೆ ಎಂಕಲ್ನ ಮೇರ್ ಯಾನ್ ಆಕ್ಚುಲಿ ಮಸ್ತ್ ರೆಸ್ಪೆಕ್ಟ್ ಕೊಟ್ಟು ಪಾತೆರೊಂದುಲ್ಲ. ಈ ಜನಲ ಯಾನ್ ಮಸ್ತ್ ರೆಸ್ಪೆಕ್ಟ್ ಕೊಟ್ಟು ಪಾತೆರುವೆ. ಅಲ್ಲ, ನಿಕುಲ್ ಪೂರ ಎಂಕ್ ನೆರಿಯರತೆ ಆಯ್ ಬೊಕ್ಕ ಎಂಕ್ ಸುಜ್ಞಾನ ಬತ್ತಂಡು.
ಚೂರು ಜ್ಞಾನೋದಯ ಆತು.
ಜ್ಞಾನೋದಯ ಆತಂಡು. ಅಂಚ ಯಾನ್ ವಿಷಯದಾದ ಪಂಡ ಯಾನ್ ಅವು ರೆಸ್ಪೆಕ್ಟ್ ಕೊಟ್ಟು ಪಾತೆರೊಂದುಲ್ಲ. ಎಂಕಲಿದಲೆ ಉಂಡೆ ಮೇಡಮ್.
ಹಾ, ನಿಂಕುಲೆಗು ಚೂರು ಉಂಡು. ಚೂರು ಎನ್ನ ಮೇಕಪ್ ಆತು ಬೊಕ್ಕ
ಅತ್ತಿ ಯಾನೊಂಜಿ ಕೇನುನು, ನಿಕುಲ್ ಪೂರ ನ್ಯಾಚುರಲ್ ಆದ್ ಪಾತಿರ್ಲೆ, ನ್ಯಾಚುರಲ್ ಆದಿಪ್ಲೆ, ನ್ಯಾಚುರಲ್ ಆದಿಪ್ಲೆ ಬಂದು ಪನ್ಪ. ನಮ್ಮ ನ್ಯಾಚುರಲ್ ಆದ್ ಪಾತಿರಂಡ ಈರು ಬುಡಿದಿಗೆ ಅಂಚ ಕೊರ್ಪು ಜರಿ ಈರು ಬುಡಿ. ಏತ್ ಜನ ಪನ್ಲೆ, ಏತ್ ಜನ ಇಲ್ಲಡ್ ಇಂದೆ ವೈಶು ಇಂದೆ ಇಡೆ ಬಲಿ ಪಂದ್ ಏರಲ್ಲ ಪನ್ಪರೆ. ಮೋಕೆ ಜಾಸ್ತಿ ಅನಾಗ ಅಂಚೆನೆ ಅತ. ವೈಶು ಇಡೆ ಬಲ್ಲದೆ, ವೈಶು ಅಡೆ ಪೋದೆ, ಮೋಕೆ ಜಾಸ್ತಿ ಪನ ಅಂಚೆನೆ ಪನ್ಪಿನ್ ಮಾತಿರ್ಲ. ನಮ್ಮ ಸ್ವಂತ ನಮ್ಮನ್ ಪೆದದಿನ ಅಪ್ಪೆಗೆ ನಮ್ಮ ಮೋಕೆಡ್ ಅಮ್ಮ ಇಡೆ ಬಲಯ್ಯ, ಅಮ್ಮ ಅಡೆ ಪೋಯ ಅಂದ್ ಪನ್ಪಗೆ. ಆ ಆ ಪೊಕ್ಕಡೆ ರೆಸ್ಪೆಕ್ಟ್ ಕೊರ್ಪುಜಿ ಬಂದ್ ಪನ್ಪಿನಿ. ಈ ಜನಕುಲು ಪೂರ ಇಂಚನೇನ ವೈಶು?
ಎಂಕು ಅಕ್ಕಲ್ನ ತಲೆ ಬಿಸಿ ಇಜ್ಜಿ. ಇನ್ ಇಂಕುಲು ಎಂಕ ಇತ್ತೆರೆ ನೊಟ್ಟುಗು ಅಂಚ ಇತ್ತಂಡ.
ಅದ್ ಯಾನ್ ದುಂಬುಲ ಅಂಚನೆ ಇತ್ತು ಜನ. ಇದು ಮದ್ಮೆ ಬೊಕದಲ್ಲಿ ಚೇಂಜ್ ಆತ.
ಎಂಕ್ ಚೇಂಜ್ ಆರ್ ಚೇಂಜ್ ಆವಡೆ ನಟ್ಟುಗು ಪಂತ್ ಎಂಕ್ ಎಕ್ಸ್ಪೆಕ್ಟೇಷನ್ ಇದ್ದಿ.
ಯಾನ್ ಆಕ್ಚುಲಿ ಕರೆಕ್ಟ್ ಉಲ್ಲ ಯಾನ್ ಅಂದ್ ಅನಲ್ ನಿಕುಲ್ ಪೂರ ಎಂಕ್ ನೆರಿಯಾರು.
<laughs> ಅಕುಲು ಅಕುಲ್ ಜಾಲ ಅಕುಲ್ ದಾಲ ಇಜ್ಜಿ. ಎಂಕಲ್ನ ವೀಡಿಯೋಸ್ ಅಕುಲ್ನ ಎಂಕಲ್ನ ಲೈಫ್ ಒಂಜಿ 10% ತೂಪೇರ ಆತೆ. ಬಾಕಿ ಟೈಮ್ ಎಂಕುಲ್ ಎಂಚ ಎಂಕುಲು ಏತು ಕ್ಲೋಸ್ ಉಲ್ಲ, ಎಂಕುಲು ಏತು ಲಡಾಯಿ ಅಂಪು ಮಲ್ಪುಗ ಮಲ್ಪುವ, ಅವು ಎಂಕ್ಲೆಗೆ ಗೊತ್ತುಂಡು.
ಅಂದ್ ಒಪ್ಪುವ ಅಂದ್.
ಅತ?
ಆತೆ, ಎಲ್ಲ ಅವೇ ಪನ್ಪಿನಿ. ಬೊಕ ವಿನೀಶಗ್ಲ ಅಂಚೆನೆ, ವಿನೀಶಗ್ಲ ಅಂಚೆನೆ. ಅಕ್ಕ ಬಂಡ ಅಪಾರವಾದ ಪ್ರೀತಿ ಆಯಾಗ್ಲ ಉಂಡು. ಆಂಡ ಎಂಕುಲ್ ಪೂರ ಇಲ್ಲಡೊಂಜಿ ಎಂಚ ಉಲ್ಲ ಬಂಡ, ಆ ಮೂಲೊಂಜಿ ಅತ್ತಿಗೆ ಮೂಲೊಂಜಿ ಏನ ಬುಡೆದಿ, ಎಂಕುಲು ಅಂಚ ಇಜ್ಜೆನೆ ಇಜ್ಜ. ಎಂಕುಲು ಇತ್ತೆಲ ಎಂಕುಲು ಮೂಜ್ ಜನಲ, ಎಂಕುಲು ಮೂಜ್ ಜನಲ ಒಂಜೆ. ಆ ಎಂಕುಲು ದಾದೆತ್ತನಲ ಏನೆತ್ತನಲ ಎಂಕಲ್ನ ಮಿಡ್ಲಡಿತ್ತೆ ವಿನೀಶ್ ಆವಡ ಆಯಾಗ್ಲಾತೆ ಆಯಾಗಿತ್ತೆ ಸಾಲಿಡ್ ದಾ ಶಾಲೆಡ್ ದಾದಾಂಡಲ ಆಯ ಬತ್ತ ಪನ ನೋಡು ಒಂಜ ಮೋಲ್ಡ ಒಂಜ ಏನಟ್ಟ. ಎಂಕಲ್ನ ಮಿಡ್ಡ್ ಲಡಾಯಿ ಆಪುಂಡು, ಮಸ್ತ್ ಲಡಾಯಿ ಆಪುಂಡು.
ಅವು ಚುಚ್ಚುರ್ ಲಡಾಯಿ ವಿಡಿಯೋ ವಿಡಿಯೋ ಮಲ್ಪುನಗಲ ಲಡಾಯಿ
ಆಪುಂಡು. ಆಪುಂಡು. ಅವೆನ್ಲ ಎಂಕುಲು ಎಂಕುಲು ದಾದ ಪಂಡ ಅವೆನ್ಲ ಎಂಕುಲು ಓಲ ಹೈಡ್ ಮಲ್ಪುಜ. ನಿಕಲೆ ನ್ಯಾಚುರಲ್ ತೋಪೊಂದಿಲ್ಲ ಅಂದ್. ಒಂಜಿ ನಿಜವಾಯಿನ ಫ್ಯಾಮಿಲಿ ಪಂಡ ಎಂಚ ಇಪ್ಪುಂಡು ಅಂಚ ಇಂಚೆನೆ ಇಪ್ಪುಂಡು ನಿಜವಾಯಿನ ಫ್ಯಾಮಿಲಿ. ಓಲಾಂಡ್ಲ ಲಡಾಯ ಒಂದಿನ ಫ್ಯಾಮಿಲಿ ಉಂಡ? ಓಲಾಂಡಲ ನಿಕುಲ್ ಪೂರ ಎತ್ತೆ ಪನ್ಪರತ ಆಯಾಗ ಅತ್ತಿಗೆಡೆ ಎಂಚ ಪಾತೆರಡು ಬಂದ್ ಗೊತ್ತಿಜ್ಜಿ ಪಂದ್. ಪೂರ ಕಡೆಟ್ಲ ಇಂಚೆನೆ ಇಪ್ಪುಂಡು ಅದ. ಬಟ್ ಎಂಕುಲು ಅವೇನ್ ಪೂರ ಹೈಡ್ ಮಲ್ಪುಜ. ಕೆಲವೇರ್ ಪೂರ ಏನ ಮಲ್ಪುವೆರ್, ಬೊರ್ಚನ್ ಅವೇನ್ ಹೈಡ್ ಮಲ್ಪುವೆರ್, ಬೋಡಿತ್ತಿನ ಅವೇನ್ ಮಾತ್ರ ಕೊರ್ಪೆರ್. ಎಂಕುಲು ಅಂಚ ಮಲ್ಪುಜ. ಎಂಕುಲು ನ್ಯಾಚುರಲ್ ಇಪ್ಪುನೇ ಇಂಚ ಆತ.
ಸೊ ಇತ್ತೆ ಚೂರು ಮೇಕಪ್ ಕಂಟಿನ್ಯೂ.
ಮಲ್ಪುಗ ಮಲ್ಪುಗ, ಬೇಗ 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 ಪುಯ್. ಅವಳು ಇಲ್ಲಿ ಅವಳ ಅಂಬಡೆ ಉಂಡುಗೆ, ಅಂಬಡೆ ಚಪ್ಪೆ ಆಗ್ಬೇಕು.
ಏನ ಗೆಟ್ ರೆಡಿ ವಿತ್ ಮೀ ಇಂಚನೆ ಹಾಳಾಪುಂಡು ಪಾತೆರ್ದು ಪಾತೆರ್ದು. ಆ ನೆಕ್ಸ್ಟ್ ಟೈಮ್ ಕುಲು ಮೇಕಪ್ ಕಂಟಿನ್ಯೂ ಮಲ್ಪುಗ. ಫೌಂಡೇಶನ್ ಅಂಡ್ ಒಂದು ಲಿಪ್ ಬಾಮ್. ಫಸ್ಟಿಗೆ ಲಿಪ್ ಬಾಮ್ ಅಪ್ಲೈ ಅಂಪು ಮಲ್ಪುಗ. ಚೂರು ಕನ್ಸೀಲರ್ ಪಾಡ್ಗ. ಒಡೆ ಒಡೆನ ಚೂರು ಕೆನ್ನೆಡ್ ಪೂರ ಮಾರ್ಕ್ಸ್ ಉಂಡತ್ತೆ, ಅವು ಕವರ್ ಮಲ್ಪರೆಗ್ ಚೂರು ಕನ್ಸೀಲರ್. ಪಿಂಪಲ್ದ ಮಾರ್ಕ್ಸ್ ಇತ್ತಂಡ ಇಜ್ಜಂಡ ಪರತ್ ಕಲೆ ದಾದಾಂಡ ಮಿನಿ ಇತ್ತಂಡ ಇತ್ತಂಡ ಅವು ಕವರ್ ಆಪುಂಡು. ಡಾರ್ಕ್ ಸರ್ಕಲ್ ಪೂರ ಇತ್ತಂಡ ಒಂದು ನೆಟ್ ಕವರ್ ಆಪುಂಡು.
ಐತ ಮಿತ್ತ್ ಚೂರು ಲೂಸ್ ಪೌಡರ್ ಪನ್ಪೆರ್, ಬನಾನಾ ಪೌಡರ್ ಪನ್ಪೆರ್ ಅತ್ತ, ಅವು ಚೂರು ಪಾಡ್ಗ. ಇಜಂಡ ಚೂರು ಟೈಮ್ ಅದು ಬೊಕ್ಕ ಅವು ನೆರಿಗೆ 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 ಪೂರ ಸೋಜು ತೋಜುಂಡು. ಅದ ಕರೆಕ್ಟ್ ಆತ ಬಣ್ಣ. ಇತ್ತೆ ಏನೊಂದು ಅಮ್ಮ ಕಂತಿನ ಕಾಂಪ್ಯಾಕ್ಟ್ ಪೌಡರ್ ಉಂಡತ್ತೆ ಸಕಾರದ, ಅವು ಮುಲ್ಪ ತಿಕ್ಕುಂಡ ಪಂದ್ ಗೊತ್ತಿಜ್ಜಿ. ಅಲ್ಪ ಒಂದು ಕಂಪನಿ ಬಾರಿ ಫೇಮಸ್ ಉಂಡು. ಸೊ ಅವು ಕಾಂಪ್ಯಾಕ್ಟ್ ಯೂಸ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಬ್ಲಷ್ ಅಪ್ಲೈ ಮಲ್ತೊಂದುಲ್ಲೆ. ಬ್ಲಷ್ ಪಂಡ ಎಂಕ್ ಬಾರಿ ಇಷ್ಟ.
ಅಲ್ಲೇ ಒಳ್ಳೆ ಏನಂತೆ.
ಚೂರು ಲೈಟ್ ಆದ ಸೋಜರೆ ಬಲ್ಲಿ. ಒಂದು ನಮಸ್ಕಾರ ಒಂದುಲ ಅಮ್ಮ ಕೊಂಡಾಡ್ತೀನಿ ನಮಸ್ಕಾರ. ದಪ್ಪ ದಪ್ಪ ಅದ ತೋಜುಂಡ ಏನ ಒಂದು ಬ್ರಷ್ ರಿಮೂವ್ ಮಲ್ಪುವೆ. ಇಂಕ್ ಮಸ್ತ್ ತೋಜರೆ ಬಲ್ಲಿ, ಮಸ್ತ್ ದಪ್ಪ ದಪ್ಪ ಅದು ತೋಜರೆ ಬಲ್ಲಿ. ಆಕ್ಚುಲಿ ಎನ್ನ I lashes ಮಸ್ತ್ ತಿಕ್ಕುಂಟು, ಅಂಚ ಮಸ್ಕರ ಏನ್ ಜಾಸ್ತಿ ಯೂಸ್ ಮಲ್ಪುಜ್ಜಿ. ನಿಂಗೆ ಹಾಕ್ತೇನೆ ಬಾ. ಆನ.
ಆನ.
ಅವು ಚೂರೆ. ಸೊ ಲಿಕ್ವಿಡ್ ಐಲೈನರ್.
ಆಯ್ತು, ಕಲರ್ ಆಯ್ತು ನೋಡಿ.
ಕೊಲ್ಲೋರು ಒಂದು ಏತ್ ರೂಪಾಯಿ ಗೊತ್ತುಂಡ ಒಂಜಿ ಐತೆ. ಇಂಕೆಲ 10 ಮೇಕಪ್ ಬಾಕ್ಸ್ ಬತ್ತುಂಡು ಉಂದೆತ್ತ ಒಂಜಿ ಶಾಲ್ದ.
ಎಂಕ್ ಸ್ಟಿಕ್ಕರ್ ಪೂರ ಸೆಟ್ ಆಪುಜ್ಜಿ, ಐಕೆ ಏನು ಲಾಲ್ ಗಂಧನೆ ಪಾಡುಣ. ಸ್ಟಿಕ್ಕರ್ ಪಾಡುಂಡ ಅವು ಬೂಲುಂಡು. ಬೊಕ್ಕ ನಿಂಕುಲು ಕಮೆಂಟೆಡ್ ಪೂರ ಪನ್ಪೇರು, ಮದಿಮೆ ಆತುಂಡು, ಮದಿಮೆ ಆತುಂಡು, ಸ್ಟಿಕ್ಕರ್ ಪಾಡುಡು, ಸ್ಟಿಕ್ಕರ್ ಪಾಡುಡು.
ಆನಾ?
ನೆಕ್ಸ್ಟ್.
ಹಾ, ನೆಕ್ಕು ಜಾದು ಕೆಕ್ಕಿಲ ಜಾದು ಬೇತೆ.
ಅಲ್ಲೊಂಜಿ ಜುಮ್ಕಿ.
ಇಂಚ ಮಲ್ಪಲೆ.
ಎಂಚ? ಇಂಚ.
ತುಲೆ, ಫೈನಲ್ ಲುಕ್ ತುಲೆ ವೈಶುನ್. ಬೊಟ್ಟು ಉಂಡತ ಬೊಟ್ಟು ತುಕ.
ಉಂಡು ಉಂಡು, ಬೊಟ್ಟು ಉಂಡು. ಬೊಕ್ಕ ಮಲ್ಲಿಗಾರು ಕಂತು ಕೊರ್ತಾರೆ ಪಂಡರು.
A few moments later.
Hi, ಪೂಜೆ ಅಂಡ, ಪೂಜೆ ಅಂಡ ಅವಂತುಂಡು. ಮೂಲು ಭಟ್ರು ತೂಲೆ, ಪೂಜೆಗೆ ರೆಡಿ ಮಲ್ತೊಂತುಲ್ಲೆರ್.
ನಮಸ್ಕಾರ ಅಂತ, ನಮಸ್ಕಾರ ಅಂತ.
ಹಾಂ.
ಅಂತ.
ಅಂಬೋಯ್. ಬನ್ನಗ ಏತಲ ಆಯ್ಕಾದ್ ಬರ್ತಿತ್ತೆ ಮಾರ್ರೆ. ಉಂದು ಬನ್ನಗ ಫುಲ್ ವರ್ಷ ಬರ್ತತ್ತೆ, ನೀರಿಗೆ ಬೂಳ್ನ ಕೋಳಿ ಲೆಕ್ಕ ಆತು ಪರಿಸ್ಥಿತಿ. ಅಡಿಗೆ ಎಂತ ಅಡಿಗೆ ಎಂತ ಆಗ್ತಾ ಉಂಟು? ಅಡಿಗೆ ಎಂತ ಆಗ್ತಾ ಉಂಟು?
ಅಲ್ಲ, ಇದು ಉಂಟು ನೋಡು.
ಮೂಡೆ.
ಮೂಡೆ ಇದು ಕೈ ಇಲ್ಲ.
ಕಡುಬು.
ನಮಗೆ ಆಯ್ತು.
ಪಾಯಸ.
ಹೌದು.
ಸೇಮಿಗೆ. ಅಡಿಗೆ ಫಿನಿಶ್ ಬಂದ ನೋಡಿ ತಿನ್ಲಿಕ್ಕೆ. ಫಿನಿಶ್ ಆಗಿಲ್ಲ ಅಂತೆ, ಅಡಿಗೆ ಆಗಿಲ್ಲ ಅಂತೆ, ಆಗ್ತಾ ಉಂಟಷ್ಟೇ. ನೀವೆಂತ ಮಾಡುದು?
ಎಲ್ಲ ಕೆಲಸ.
ಕೆಲಸ ನೋಡುದಾ ಸೂಪರ್ವೈಸರ್?
ಮೇಸ್ತ್ರಿ.
ಅಬ್ಬಾ, ಆನ ಬತ್ತಿ ಪಾಡ್ದು ಟೋಟಲ್ ಏತ್ ಬತ್ತಿ ಏತಾನ ಲೆಕ್ಕ ಇಜ್ಜಿ.
ಕೂಡ ಎಣ್ಣೆ ಎಣ್ಣೆ ಎಣ್ಣೆ.
<laughs> ಸೊ ಅಶನ ಸೊ ವನಸ್ಪುರ ಅಂಡ್ ಎಂಕುಲು ಎಂಕುಲು ಇಲ್ಲಗ್ ಪೋರೆಗ್ ಬರ್ಷಗ್ ಕಾತೊಂತುಲ್ಲ. ಅಪಗರ್ದಿಂಚಿ ಜೋರ್ ಬರ್ಷ ಮುಳ್ಳು. ಸೊ ಚೂರು ಕಮ್ಮಿ ಆವಡ್ ಪಂದ್ ಕಾತೊಂತುಲ್ಲ. ಅಂಚ ಇತ್ತೆ ಪಿದಾಡು ನನ್ನ ಇಲ್ಲಗ್. ಸ್ವಲ್ಪ ಈ ವಿಡಿಯೋ ಎಂಡ ಅಂತುಂಡು. ನನ್ನ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye.